ಬೀದರ್ ಜಿಲ್ಲೆಯಲ್ಲಿ ಸಚಿನ್ ಅನ್ನುವಂತಹ ಯುವ ಗುತ್ತಿಗೆದಾರ ಡೆತ್ ನೋಟನ್ನು ಬರೆದಿಟ್ಟು ಸುಸೈಡನ್ನು ಮಾಡಿಕೊಂಡಿದ್ದಾರೆ ನನ್ನ ಸಾವಿಗೆ ಪ್ರಿಯಾಂಕಾ ಖರ್ಗೆ ಆಪ್ತರಾದಂತಹ ರಾಜೀವ್ ಕಪ್ನೂರ್ ಆ್ಯಂಡ್ ಗ್ಯಾಂಗ್ ಕಾರಣ ಅನ್ನುವಂತಹ ವಿಷಯವನ್ನು ಅವರು ಅಲ್ಲಿ ಪ್ರಸ್ತಾಪ ಮಾಡಿದ್ದಾರೆ ಅದರ ಜೊತೆಗೆ ಕಲ್ಬುರ್ಗಿಯ ಖ್ಯಾತ ರಾಜಕಾರಣಿಗಳನ್ನು ಹತ್ಯೆ ಮಾಡುವಂಥ ಸಂಚನ್ನು ಕೂಡ ರೂಪಿಸಿದ್ದಾರೆ ಅನ್ನುವಂಥದ್ದು ಆ ಡೆತ್ ನೋಟ್ನಿಂದ ಬಯಲಿಗೆ ಬಂದಿದೆ ಮಾನ್ಯ ಖರ್ಗೆಯವರ ಸುತ್ತಲೂ ಕೂಡ ಇಂತಹ ವಿಷ ಜಂತುಗಳೇ ಕೂತ್ಕೊಂಡಿದ್ದರ ಪರಿಣಾಮ ಆ ಜಂತುಗಳಿಗೆ ಯಾವುದೇ ಭಯವಿಲ್ಲ ಸಂವಿಧಾನದ ಮೇಲೆ ಕಾನೂನಿನ ಮೇಲೆ ಜನರ ವಿರುದ್ಧ ಹೋರಾಟ ಮಾಡುವಂಥದ್ದು ಜನರಿಗೆ ಬೆದರಿಕೆ ಹಾಕುವಂಥದ್ದು ನಿರಂತರವಾಗಿ ಅವರ ಕೃತ್ಯ ನಡೀತಾ ಇದೆ ಇದಕ್ಕೆ ಸಂಪೂರ್ಣವಾಗಿ ಬೆಂಬಲ ಇಲ್ಲಿಯ ಉಸ್ತುವಾರಿ ಮಂತ್ರಿಗಳು ಕೊಡ್ತಾ ಇದ್ದಾರೆ ಇದು ಆರ್ ಡಿ ಪಿ ಆರ್ ಸಚಿವರಲ್ಲ ಇವರು ಕಲಬುರಗಿ ರಿಪಬ್ಲಿಕ್ ರಿಪಬ್ಲಿಕ್ ಡೆವಲಪ್ಮೆಂಟ್ ಮಿನಿಸ್ಟರ್ ಆಗಿ ಇಲ್ಲಿ ಕೆಲಸ ಮಾಡ್ತಿರೋ ಕಾರಣಕ್ಕಾಗಿ ಇವತ್ತು ಕಲಬುರಗಿಯಲ್ಲಿ ಅಶಾಂತಿಯ ವಾತಾವರಣ ಸೃಷ್ಟಿಯಾಗಿದೆ ನಾನು ಇವತ್ತು ಇಲ್ಲಿಯ ಸರ್ಕಾರ ಮತ್ತು ಜಿಲ್ಲಾಡಳಿತಕ್ಕೆ ಹೇಳಿಕೆ ಬಯಸ್ತಾ ಇದ್ದೀನಿ ಇಂತಹ ವಿಷಜಂತುಗಳನ್ನು ಸಾಕಿರುವಂತಹ ಉಸ್ತುವಾರಿ ಸಚಿವರ ರಾಜೀನಾಮೆಯನ್ನು ಕೂಡಲೇ ಪಡಿಬೇಕು ಕಲಬುರಗಿ ಶಾಂತಿ ಸುವ್ಯವಸ್ಥೆಯಿಂದ ಇರಬೇಕಾದ್ರೆ ಶಿಸ್ತುಬದ್ಧ ಇರಬೇಕಾದ್ರೆ ನಾಗರಿಕರ ಜೀವ ರಕ್ಷಣೆ ಮಾಡಬೇಕಾದ್ರೆ ಈ ಮಂತ್ರಿಯ ರಾಜೀನಾಮೆಯನ್ನ ನೀವು ಪಡಿಬೇಕು ಇವರ ಚೇಲಾಗಳೇನಿದಾರಲ್ಲ ಇವರನ್ನ ಅರೆಸ್ಟ್ ಮಾಡಿ ಒಳಗಡೆ ಕಳಿಸ್ಬೇಕು ಅನ್ನುವಂತ ಆಗ್ರಹವನ್ನ ನಾವು ಮಾಡ್ತಾ ಇದೇವೆ ನೋಡಿ ನಮ್ಮ ಹೆಸರು ಚಂದು ಪಾಟೀಲ್ ಮತ್ತಿಮೋಡ್ ಮಣಿಕಂಠ್ ರಾಠೋಡ್ ಇವ್ರ ಹೆಸರು ಯಾಕೆ ಬಂದಿದೆ ಅಂತ ಕೇಳಿದ್ರೆ ಇವರ ವಿರುದ್ಧ ಮಾತಾಡುವವರು ಯಾರು ಇಲ್ಲ ಇವರ ಅಕ್ರಮವನ್ನ ಪ್ರಶ್ನೆ ಮಾಡುವವರು ಯಾರು ಇಲ್ಲ ಪ್ರಶ್ನೆ ಮಾಡುವರೆ ಮೂರ್ನಾಲ್ಕು ಜನ ಇವರನ್ನು ಮುಗಿಸಿದ್ರಾಯ್ತು ನಾವಿಲ್ಲಿ ಸ್ವತಂತ್ರ ಆಗ್ತೀವಿ ಅನ್ನುವ ಕಾರಣಕ್ಕಾಗಿ ಇವರು ಸಂಚನ್ನು ರೂಪಿಸಿದಾರೆ ಮತ್ತೆ ನೋಡು ಒಬ್ಬ ಹಿಂದುಳಿದ ದಲಿತ ಶಾಸಕ ಅವ್ರನ್ನ ಸಾಯಿಸಿದರೆ ನಾನು ಆ ಪೋಸ್ಟ್ನಲ್ಲಿ ಹೋಗ್ಬೋದು ನಾನು ಮಂತ್ರಿ ಆಗ್ಬೋದು ನಾನು ಶಾಸಕನಾಗ್ಬೋದು ಅನ್ನುವಂತಹ ದುರಾಲೋಚನೆ ಅವ್ರ ಮೇಲೆ ಇದೆ ಉತ್ತರದಲ್ಲಿಯೂ ಕೂಡ ಬಹಳ ಮುಂದುವರೆದವ್ರು ಕೆಲಸ ಮಾಡ್ತಾ ಇದ್ದಾರೆ ಪಕ್ಷದ್ದಾಗ್ಲಿ ಸಮಾಜದಾಗ್ಲಿ ಅವ್ರನ್ನೂ ಕೂಡ ಅನ್ನುವಂತಹ ಸಂಚನ್ನು ಇವರು ರೂಪಿಸಿದ್ದಾರೆ ಇದನ್ನು ನಿರ್ಲಕ್ಷ್ಯ ಮಾಡದೇನೆ ಎಲ್ಲ ದೂರುಗಳಲ್ಲಿ ಇದು ಒಂದು ಕೂಡ ದೂರು ಅಂತ ಹೇಳಿ ಡಸ್ಟ್ಬಿನ್ಗೆ ತಳ್ಳದೇನೆ ಇಲ್ಲಿಯ ಕಮಿಷನರ್ ಇರ್ಬೋದು ಇಲ್ಲಿಯ ಐ ಜಿ ಪಿ ಇರ್ಬೋದು ಮಂತ್ರಿ ಆಮೇಲೆ ನೋಡಿ ಇಲ್ಲಿಯ ಜನರ ರಕ್ಷಣೆ ಮಾಡಿ ಮಂತ್ರಿ ಒಬ್ಬರನ್ನ ನೋಡಬೇಡಿ ಇಲ್ಲಿಯ ಸಮಾಜ ಸೇವಕರನ್ನು ರಾಜಕೀಯ ಮುಖಂಡರ ಶಾಸಕರ ಜೀವನ ಕೂಡ ರಕ್ಷಣೆ ಮಾಡುವಂಥದ್ದು ಇಲ್ಲಿ ಐ ಜಿ ಪಿಯ ಕರ್ತವ್ಯ ಇದೆ ಡಿ ಜಿ ಪಿಯ ಕರ್ತವ್ಯ ಇದೆ ಕೇವಲ ನೀವು ಪ್ರಿಯಾಂಕಾ ಖರ್ಗೆ ಮಾತು ಕೇಳಿಕೊಂಡು ಇಲ್ಲಿ ಆಡಳಿತ ನಡೆಸಿದರೆ ಖಂಡಿತ ಜನರ ಶಾಪ ನಿಮಗೆ ತಟ್ಟದೇ ಇರೋಲ್ಲ ಅನ್ನುವಂಥದ್ದನ್ನು ನಾನು ಹೇಳಿಕೆ ಬಯಸ್ತಾ ಇದ್ದೀನಿ ಮನಸ್ಮೃತಿ ಬಗ್ಗೆ ಹೇಳ್ತಾರೆ ಇವರು ಬರೀ ಮನುಸ್ಮೃತಿ ಬಾಯಿ ತೆಗೆದರೆ ಮನುಸ್ಮೃತಿ ಬಂಬಾಯಿ ರೀತಿಯಲ್ಲಿ ಹೇಳ್ತಾರೆ ಮನಸ್ಮೃತಿಕ್ಕಿಂತಲೂ ಈ ಮಂತ್ರಿಯ ಮಾನಸಿಕ ಸ್ಥಿತಿ ಏನಿದೆ ಅಲ್ಲ ಇದು ಬಹಳ ಡೇಂಜರ್ ಇದೆ ಇದು ಕಲಬುರಗಿಯನ್ನು ಅಶಾಂತಿಗೆ ದೂಡುವಂತಹ ಅವರ ಮನಸ್ಥಿತಿಗೆ ಕಡಿವಾಣ ಹಾಕಬೇಕು ಅಂತ ಮುಖ್ಯಮಂತ್ರಿಗಳಿಗೆ ನಾನು ನಿವೇದನೆ ಮಾಡಿ ಸರ್ ಇವರು ಭಕ್ಷಕರು ಇವರು ರಕ್ಷಣೆ ಕೊಡುವಂಥವರಲ್ಲ ಅನೇಕ ಇಲ್ಲಿಯ ಸಿಟಿ ಅವರನ್ನು ನಡೆಸ್ಕೊಂಡ ರೀತಿ ನೋಡಿದರೆ ಇವರು ರಕ್ಷಕರಲ್ಲ ಭಕ್ಷಕರ ಸರ್ಕಾರ ಸರ್ಕಾರ ಅನ್ನುವಂಥದ್ದು ಸಾಬೀತಾಗಿದೆ ಮುನಿರತ್ನ ನೂರು ಜನ ಪೊಲೀಸರಿದ್ದಾರೆ ರೀ ನೂರು ಜನ ಪೊಲೀಸರ ಮಧ್ಯೆ ಮೊಟ್ಟೆಯಿಂದ ಹೊಡಿತಾರೆ ಹಲ್ಲೆ ಮಾಡ್ತಾರೆ ಅಂದರೆ ಇವರು ರಕ್ಷಕರ ಇವರಿಗೆ ಡೈರೆಕ್ಷನ್ ಏನಿದೆ ಅಂತ ಕೇಳಿದರೆ ಯಾರು ಹಿಂದೂ ಸಂಘಟನೆ ಮಾಡ್ತಾರೆ ಯಾರು ಹಿಂದೂ ಪರ ಪಕ್ಷ ಇದೆ ಅವ್ರನ್ನ ಮುಗಿಸಿ ನಾವು ಯಾವ ಕಾರಣಕ್ಕೂ ಇವರನ್ನ ರಕ್ಷಣೆ ಬಯ ಬಯಸಲ್ಲ ನಮಗೆ ರಕ್ಷಣೆ ಮಾಡೋದು ದೇವರಿದ್ದಾರೆ ಕಾರ್ಯಕರ್ತರಿದ್ದಾರೆ ಅಕಸ್ಮಾತ್ ನಾವು ರಕ್ಷಣೆ ತೊಗೊಂಡ್ರೆ ಇವರೇ ಮಿಸ್ ಫೈರಿಂಗ್ ಆಗಿದೆ ಅಂತೇಳಿ ನಮ್ಮನ್ನು ಸಾಯಿಸಿ ಕೇಸ್ ಕ್ಲೋಸ್ ಮಾಡುವಂಥವ್ರು ಫೈಲ್ ಕ್ಲೋಸ್ ಮಾಡುವಂಥ ನಾಯಕರು ನಮ್ಮಲ್ಲಿದ್ದಾರೆ ನೋಡಿ ಆರೋಪಗಳು ಬೇರೆ ಇವತ್ತು ಯಾರೋ ಮಾಡಿದ್ದಿದ್ದೆ ಅಂದರೆ ಅದನ್ನು ನಾವು ನಿರ್ಲಕ್ಷ್ಯ ಮಾಡ್ಬೋದು ನಿಮ್ಮ ಮೂಗಿನ ನೇರಕ್ಕೆ ನಿಮ್ಮ ಬುಡದಲ್ಲಿಯ ವ್ಯಕ್ತಿಗಳೇ ಇವತ್ತು ಈ ಕೃತ್ಯದಲ್ಲಿ ಭಾಗಿಯಾಗಿದ್ದಾರೆ ಅಂದರೆ ಇದನ್ನು ನಿರ್ಲಕ್ಷ್ಯ ಮಾಡ್ತೀರಾ ನೂರಕ್ಕೂ ನೂರು ಚಂದು ಬಾಡ್ಲಿ ಹೇಳಿದಾಗೆ ಇವರು ಈ ಕೇಸನ್ನು ಮುಚ್ಚಾಕ್ತಾರೆ ಕ್ಲೀನ್ ಚೀಟ್ ಕೊಡ್ತಾರೆ ಇವ್ರ ಕೆಲಸನೇ ಅದೇ ಇದೆ ಕ್ಲೀನ್ ಚೀಟ್ ಮ್ಯಾನ್ ಮಿನಿಸ್ಟರ್ ಇವರು ತನಿಖೆ ಹಾಕ್ಬೇಕು ಸಿ ಬಿ ಐ ತನಿಖೆ ಆಗ್ಬೇಕು ಹೇಳಿದಾರೆ ಶಾಸಕರು ಹೇಳಿದ್ದಾರೆ ಇವ್ರ ಮಾತು ಇವರಾದರು ಬೆಲೆ ಕೊಡಿ ಅಮಾಯಕ ಇಂತಹ ಯುವಕರಿಗೆ ಎಷ್ಟು ಜನರು ಬಾಯಿ ಮಣ್ಣು ಹಾಕ್ಬೇಕಾಗ್ತದೆ ಕೊಲೆ ಮಾಡುವಂಥವ್ರನ್ನು ಸುಲಿಗೆ ಮಾಡುವಂಥವ್ರ ಬಾಯಿಯೊಳಗೆ ನೀವು ಸ್ವೀಟ್ ಇಡ್ತೀರಿ ಯಾರದೋ ಮಕ್ಕಳ ಬಾಯಿಗೆ ಮಣ್ಣು ಹಾಕುವಂಥ ಕೆಲಸ ನಿಮ್ಮ ಅಮಾಯಕರು ಮಾಡ್ತಾ ಇದ್ದಾರೆ ಇದು ಅಕ್ಷಮ್ಯ ಅಪರಾಧ ಇದನ್ನು ನಾವು ಇಷ್ಟಕ್ಕೆ ಬಿಡೋಲ್ಲ ಇದು ದಿಲ್ಲಿ ಮಠ ನಾವು ಹೋರಾಟವನ್ನು ಕೈಗೊಳ್ಳೋರುತ್ತೆ ಆ ವ್ಯಕ್ತಿ ಎದುರಿಗೆ ಇದು ಟೋಟಲಿ ರಾಜು ಕಪ್ನೂರ್ ಗ್ಯಾಂಗ್ ಅಂತಕ್ಕಂಥದ್ದು ಯಾವ ರೀತಿ ಆ ಹುಡುಗನ ಎದುರಿಗೆ ಯಾವ ರೀತಿ ವರ್ಚಸ್ಸು ಮತ್ತು ಅವ್ರ ಎದುರಿಗೆ ಯಾವ ರೀತಿ ಚರ್ಚೆ ಮಾಡೋದಂತಕ್ಕಂಥ ಕೂಡ ಪೂರ್ಣ ಮೈತ್ರಿ ಅವ್ರು ಕೊಟ್ಟಿದ್ದೀವಿ ಅವ್ನು ಡೆತ್ ನೋಡ್ಲಿಗೆ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಥ ಸಂದರ್ಭದಲ್ಲಿ ಪೂಜೆ ಗುರುಗಳ ಹೆಸರು ನನ್ನ ಹೆಸರು ಚಂದೂಪಟ್ಲ ಹೆಸರು ಮಣಿಕಾಂತ್ ಹೆಸರು ಅದರ ಮೇಲೆ ಬರೆದಿಟ್ಟು ಇವತ್ತು ಆತ್ಮಹತ್ಯೆ ಮಾಡ್ಕೊಂಡಿದ್ದ ಆ ವ್ಯಕ್ತಿಗೆ ನಾವು ಯಾರೂ ಕೂಡ ಪರಿಚಯ ಇಲ್ಲ ಆತ್ಮಹತ್ಯೆ ಮಾಡ್ಕೊಂಡಂತ ವ್ಯಕ್ತಿ ಚಂದೂಪಡ್ಲವೂ ಪರಿಚಯ ಇಲ್ಲ ನಾವು ಪರಿಚಯ ಇಲ್ಲ ಆದರೂ ಅವನು ಎದುರಿ ಆಗಿರ್ತಕ್ಕಂಥ ಚರ್ಚೆಯಲ್ಲಿ ಈ ಹುಡುಗನು ಕೂಡ ಒಬ್ಬ ಭಾಗಿಯಾಗಿದ್ದು ನಾವೆಲ್ಲ ಕೇಳಿಸ್ಕೊಂಡಿದ್ದೋಸ್ಕರ ಅವನು ಎಲ್ಲ ಕೂಡ ಇವತ್ತು ಕ್ಲಿಯರಾಗಿ ಬರೆದಿತ್ತು ಆತ್ಮಹತ್ಯೆ ಅದ್ರ ಜೊತೇಲಿ ಆಲ್ರೆಡಿ ಈಗಾಗಲೇ ಇಬ್ಬರಿಗೆ ಸೋಲಾಪುರ ಮತ್ತು ಅಕ್ಲೂಸ್ ಅಂತಕ್ಕಂಥ ವ್ಯಕ್ತಿಗಳಿಗೆ ಗುಂಡಾ ರೌಡಿ ಸಿಟಿ ಇದ್ದಂಥ ವ್ಯಕ್ತಿಗಳಿಗೆ ಈಗಾಗಲೇ ಸುಪರಿ ಕೊಟ್ಟಿದ್ದಾರೆ ಆಲ್ರೆಡಿ ಅವರು ಇವರು ನಾಲ್ಕು ಮಂದಿ ಮುಗಿಸ್ಬೇಕಂತಕ್ಕಂಥವ್ರು ಕೂಡ ಈಗಾಗಲೇ ಮಾತಾಡಿದ್ದಾರೆ ಅಂತಕ್ಕಂಥವ್ರು ಕೂಡ ಸಚಿನ್ ಪಂಚಲ್ ಅಂತಕ್ಕಂಥದ್ದು ಹೇಳಿ ವ್ಯಕ್ತಿ ನಾವು ಅದನ್ನು ನೋಡಿಕೊಂಡಿದ್ದೇವೆ ಅದ್ರ ಜೊತೆಯಲ್ಲಿ ಇವತ್ತು ನಾವು ವಿರೋಧ ಎಲ್ಲರೂ ಇದ್ದಂಥವ್ರು ಈ ರೀತಿ ಅನೇಕ ಘಟನೆಗಳು ಇದು ಒಂದೇ ಘಟನೆಗಳು ಅನೇಕ ಘಟನೆಗಳು ಇವತ್ತು ಜಿಲ್ಲಾ ವಸ್ತೂರಿ ಮಂತ್ರಿಗಳು ಇವತ್ತು ಅನೇಕ ಘಟನೆಗಳು ತಕ್ಕ ಊಟನು ಕೂಡ ಯಾವುದು ಕೂಡ ಇನ್ಕ್ವೈರಿ ಆಗಲಾರೇ ಎಫ್ ಐ ಆರ್ ಆಗಲಾರದೆ ಇವತ್ತು ಮುಖ್ಯ ಕೆಲಸ ಕೆಲಸಗಳು ಭಾಳಷ್ಟು ಮಾಡಿದ್ದಾರೆ ಇದನ್ನು ಕೂಡ ಹೇಳಕ್ಕೆ ಬಯಸ್ತಾ ಇದ್ದೀವಿ ಈಗಲೇ ಚಂದ್ರು ಪಾಟೀಲ್ ಹೇಳಿದ ಮುಖಾಂತರ ಇದು ಸಿ ಬಿ ಐ ತನಿಖೆ ಆಗಬೇಕು ಅಂತಕ್ಕಂಥದ್ದು ಕೂಡ ಅನೇಕ ಇದರಲ್ಲಿ ಯಾರ್ಯಾರು ಆ ಸಚಿನ್ ಪಂಚ ಅಂತಕ್ಕಂಥದ್ದು ಇವತ್ತು ಮೊಬೈಲ್ನನ್ನು ಇವತ್ತು ತೊಗೊಂಡು ಅವನ ಮೇಲೆ ಕಾಲು ಇಷ್ಟನ್ನು ಗೊತ್ತಾಗೋದು ಏನೇನು ಚರ್ಚೆ ಮಾಡಿದ್ದಾರೆ ಇವ್ರ ಮೊಬೈಲ್ ಅವ್ರ ಮೊಬೈಲ್ ಚರ್ಚೆ ಮಾಡಿದ್ದಾರೆ ಇದ್ರಿಗೆ ಏನಾಗಿದೆ ನಿಜವಾದ ಸತ್ಯಾಂಶ ಹೊರಗೆ ಬರಲಿಕ್ಕೆ ಕಾರಣದು ಇವತ್ತು ಸಿಬಿಐಗೆ ಒಪ್ಸೇಬೇಕಂತಕ್ಕಂಥದ್ದು ಕೂಡ ನಮ್ಮ ಆಗ್ರಹ ಇದೆ ಅಂತ ತಮ್ಮ ಮುಖಾಂತರ ಹೇಳ್ಬೇಕು ಿದೆ ಈ ವೇಳೆ ಸ್ವಾಮಿಗಳು ಹೇಳಿದ್ರಲ್ಲ ಯಾರು ಎದುರು ನಮ್ಮ ನಾಲ್ಕು ಮಂದಿ ಹೆಸರು ಎದುರ್ಗೋಸ್ಕರ ತಗೊಂಡಿದ್ದಾರೆ ಅಂತಕ್ಕಂಥ ಕೂಡ ಸ್ವಾಮಿಗಳು ಹೇಳಿದ್ರು ಅದಕ್ಕಿಂತ ಹೆಚ್ಚಿಗೆ ನಾವು ಏನೋ ಅದರ ಡೆತ್ ನೋಟಲ್ಲಿ ಕೂಡ ಕ್ಲಿಯರ್ ಬರತಕ್ಕಂಥದ್ದು ಕೂಡ ನಾವು ನೋಡಿದ್ದೀವಿ ಇವತ್ತು ಏನೇ ಇರಲಿ ಇವತ್ತು ಅವರು ನಮಗೆ ಈ ರೀತಿ ಮಾಡ್ತಾರೆ ಅಂತಕ್ಕಂಥ ಕೂಡ ನಾವು ತುಂಬಿ ಕೊಡ್ತಕ್ಕಂಥ ಇವತ್ತು ಜನಪ್ರತಿನಿಧಿಗಳಲ್ಲಿ ಜನರ ಸೇವೆಗೋಸ್ಕರ ನಮ್ಮ ಜನರ ಆಶೀರ್ವಾದ ಮಾಡಿದ್ದಾರೆ ಜನರಿಗೋಸ್ಕರ ನಾವು ತಾಯಿವರಿಗೂ ಕೂಡ ನಾವು ಹೋರಾಟ ಮಾಡ್ತೀವಿ ಅಂತಕ್ಕಂಥ ಕೂಡ ನಿಮ್ಮ ಮುಖಾಂತರ ಹೇಳ್ತೀವಿ ಅವ್ರು ಈ ರೀತಿ ಹೇಳಿದಂತೆ ನಾನು ಮನೆ ಕೊಡ್ತಕ್ಕಂಥ ವ್ಯಕ್ತಿಗಳಲ್ಲ ಇದು ಯಾವುದೇ ಇರೋದಕ್ಕೆ ಇದು ಈಗಾಗಲೇ ನಾವು ಸಿ ಬಿ ಐ ತನಿಖೆ ಆಗಬೇಕು ಮತ್ತು ಪೊಲೀಸ್ ಕಮಿಷನರು ಎಸ್ ಪಿ ಮತ್ತು ನಾವು ರಾಜ್ಯಪಾಲರು ಕೂಡ ಇದ್ರ ಬಗ್ಗೆ ನಾವು ಕೂಡ ನಾವು ಕಾಂಪ್ಲೇಟ್ ಕೊಡ್ತಕ್ಕಂಥ ಕೆಲಸ ನಾವೆಲ್ಲರೂ ನಮ್ಮ ಮುಖಾಂತರ ಬಯಸ್ತಾ ಇದ್ದೀವಿ